ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದವರು ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದೇನು ಅಂತಂದರೆ, ಸ್ನಾತಕೋತ್ತರ ಪದವಿಗಳಿಗೆ ಬೋಧನೆಗೆ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿಯ ಕುರಿತಂತೆ ಅಂತೇಳಿ. ಓಕೆ, ಸುಮಾರು ಎರಡು ನೂರ ಹದಿನೈದು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ತಾವು ಅರ್ಜಿ ಸಲ್ಲಿಸ್ಬೋದು. ಅದು ಎಲ್ಲೆಲ್ಲಿ ಅಂತೇಳಿ ನಾನು ಹೇಳ್ತಾ ಬರ್ತೀನಿ ಅಂತ. ಮೊದಲಿಗೆ ಏನು ಮಾಡಬೇಕು, ನೀವು ಯಾರ್ಯಾರು ಇಂಟ್ರೆಸ್ಟ್ ಇದ್ದರೋ ಆ ವಿಭಾಗಕ್ಕೆ ಹೋಗಿ ಖುದ್ದಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಅಥವಾ ಈ ವೆಬ್ಸೈಟಲ್ಲಿ ಹೋಗಿ ನೀವು ಅರ್ಜಿ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೋಬೇಕು. ಮತ್ತು ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ NET SET P H D ಆದವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುವುದು. ಅಕಸ್ಮಾತ್ ಕ್ಯಾಂಡಿಡೇಟ್ ಸಿಗದೇ ಇದ್ದರೆ ನೆಟ್ಟು ಸೆಟ್ ಪಿ ಎಚ್ ಡಿಯಿಂದ ಕನ್ಸೆಷನ್ ಕೊಡ್ತೀವಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಕೆ ಯು ಡಿ ವೆಬ್ಸೈಟಿಗೆ ಹೋಗಿ ನೀವು ಫೀಯನ್ನು ತುಂಬಬೇಕಾಗುತ್ತೆ. Fee S C S T category ಒಂದವರೆಗೆ ಮುನ್ನೂರಿದೆ, ಉಳಿದವರಿಗೆಲ್ಲ ಆರುನೂರು ರೂಪಾಯಿ ಇದೆ. ನೀವೇನು ಮಾಡಬೇಕು, ಆನ್ಲೈನ್ ಫೀನೇ ತುಂಬಬೇಕಂತ ಕೊಟ್ಟಿದ್ದಾರೆ. ಫೀ ಫೀ ಪೇಮೆಂಟಿಗೆ ಹೋಗಿ ಕರ್ನಾಟಕ ಯೂನಿವರ್ಸಿಟಿ ತುಂಬಿ ಎಜುಕೇಷನಲ್ ಇನ್ಸ್ಟಿಟ್ಯೂಟನ್ನು ತುಂಬಿಕೊಂಡು ಫೀಯನ್ನು ತುಂಬಬಹುದು. ಅದು ಏನು, ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ನೀವೇನು ಮಾಡಬೇಕು, ಫೀಯನ್ನು ತುಂಬಬೇಕು. ತದನಂತರ ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಅರ್ಜಿಯನ್ನು ಹಾಕಿರ್ತೀರಿ ಆ ಡಿಪಾರ್ಟ್ಮೆಂಟಿಗೆ ಹೋಗಿ ಅರ್ಜಿಯನ್ನು ಕೊಡಬೇಕು. ಮತ್ತು ನಿಮ್ಮ ಇಮೇಲ್ I ಡಿಗೆ ಏನು ಮಾಡ್ತಾರೆ, ಈ ಸಂದರ್ಶನ ದಿನಾಂಕ ಮತ್ತು ಸಮಯವನ್ನು ನೀಡ್ತೀವಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದರೆ ಎರಡುನೂರ ಹದಿನೈದು ಹುದ್ದೆಗಳಿದಾವಲ್ಲ, ಈ ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂಥೇಳಿ ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ ತಾವು ನೋಡ್ಬೋದು. ಇದನ್ನು ನೀವು ಸ್ಕ್ರೀನ್ಶಾಟ್ ಸಹಿತ ತೊಗೋಬೋದು. ಅದು ಫಸ್ಟ್ ಅಂತಂದರೆ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ, ಮೋಸ್ಟ್ಲಿ ಇದು ಕ್ಯಾಂಪಸ್ಸಿಗೆ ಸಂಬಂಧಪಟ್ಟಂತೆ. ಕ್ಯಾಂಪಸ್ಸಲ್ಲಿ ಎಷ್ಟು ಹುದ್ದೆಗಳು ಖಾಲಿದಾವೆ ಅಂತಂದರೆ, ಇಂಗ್ಲೀಷು ಒಂದು ಒಂದಿದೆ, ಫೋಕ್ಲೋರು ಎರಡಿದೆ, ಫಾರಿನ್ ಲ್ಯಾಂಗ್ವೇಜಲ್ಲಿ ಫ್ರೆಂಚ್ ಮತ್ತು ರಷ್ಯನ್ ಒನ್ ಒನ್, ಈ ಕಡೆ ಟೂ ಟೂ, ಹಿಂದಿ ನಾಲ್ಕಿದೆ, ಲಿಂಗ್ವಿಸ್ಟಿಕ್ ಮೂರು ಒಂದು ಮೂರು, ಮರಾಠಿ ಒಂದಿದೆ, ಮ್ಯೂಸಿಕ್ ಇದೇನಿದೆ ಎರಡು ಹನ್ನೆರಡು ಮೂರಿದೆ, ಸಂಸ್ಕೃತ ಮೂರು ಈ ಕಡೆ ಮೂರಿದೆ, ಉರ್ದು ಎರಡು, ವಿಜುವಲ್ ಆರ್ಟ್ ಎರಡು ಮತ್ತು ಮೂರು. ಪಿ ಜಿ ಡಿಪ್ಲೊಮಾ ಸೆಂಟರ್ಗಳಿಗೆ ಸಂಬಂಧಪಟ್ಟಂತೆ ಬಸವ ಸ್ಟಡಿಯಲ್ಲಿ ಒಂದಿದೆ. ಮತ್ತು ಇದೇನಿದೆ, number of guest faculty, number of teaching assistant ಅಂತೇಳಿ ಎರಡು ಸೆಕ್ಷನ್ ಮಾಡಿದ್ದಾರೆ. ನೆಕ್ಸ್ಟು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಕ್ಕೆ ಸಂಬಂಧಪಟ್ಟಂತೆ ಪಿ ಜಿ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ. ಓಕೆ, ಪಿ ಜಿ ಕೋರ್ಸ್ಗಳಿಗೆ ಅದರಲ್ಲಿ ಸೋಷಿಯಲ್ ಸೈನ್ಸ್ ಫ್ಯಾಕಲ್ಟಿಗೆ ಸಂಬಂಧಪಟ್ಟಂತೆ ಒಂದು ಹಿಸ್ಟ್ರಿ ಆ್ಯಂಡ್ ಎಪಿಕಾಲಜಿ ಒಂದು ಕೊಟ್ಟಿದ್ದಾರೆ, ಅಂಥ್ರೋಪಾಲಜಿ ಎರಡಿದೆ, ಕ್ರಿಮಿನಾಲಜಿ ಮೂರಿದೆ, ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಒಂದಿದೆ, ಇದು ಎರಡಿದೆ, ಜರ್ನಲಿಸಮ್ ಟೂ ವಿತ್ ಸ್ಪೆಷಲೈಸೇಷನ್ ಈ ಕಡೆ ಟೂ ಕೊಟ್ಟಿದ್ದಾರೆ, ಲೈಬ್ರರಿ ಸೈನ್ಸಲ್ಲಿ ಒಂದು, ಪೊಲಿಟಿಕಲ್ ಸೈನ್ಸ್ ಒಂದು ಮತ್ತು ಎರಡು, ಸೈಕಾಲಜಿ ಒಂದು ಮತ್ತು ಒಂದು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಎರಡು, ಸೋಷಿಯಲ್ ವರ್ಕಲ್ಲಿ ಕೆ ಯು ಕೆ ಯು ಡಿಯಲ್ಲಿ ಐದು ಕೊಟ್ಟಿದ್ದಾರೆ, ಸೋಷಿಯಲ್ ವರ್ಕ್ ಗದಗಿಗೆ ಸಂಬಂಧಪಟ್ಟಂತೆ ಐದಿದೆ, ವುಮೆನ್ ಸ್ಟಡಿ ಒಂದಿದೆ, ಇದು ನಾಲ್ಕಿದೆ, yoga study one and four odd sem ಇದೆ, ಇದು ಕಡೆ ನಾಲ್ಕಿದೆ. ನೆಕ್ಸ್ಟು ಪಿ ಜಿ ಡಿಪ್ಲೊಮಾ ಕೋರ್ಸ್ಗೆ ಸಂಬಂಧಪಟ್ಟಂತೆ ಬುದ್ಧ ಮತ್ತು ಬುದ್ಧಿಸಮ್ ಒಂದಿದೆ, ಗಾಂಧಿ ಸೆಕ್ಷನ್ ಒಂದು ಒಂದಿದೆ, ಜೈನ್ ಒಂದು ಒಂದಿದೆ, ಕನಕ ಒಂದು ಒಂದಿದೆ, ವಿಮೆನ್ ಕೊಟ್ಟಿದ್ದಾರೆ ಅದು ಒಂದಿದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತಂದರೆ ಪಿ ಜಿ ಕೋರ್ಸಸ್ಗೆ ಸಂಬಂಧಪಟ್ಟಂತೆ ಸೈನ್ಸ್ ಫ್ಯಾಕಲ್ಟಿಯಲ್ಲಿ ಐದು ಅಪ್ಲೈಡ್ ಜಿಯೋಗ್ರಫಿ ಇದೆ, ಜೆನೆಟಿಕ್ಸಲ್ಲಿ ಒಂದಿದೆ, ಬಾಟ್ನಿ ನಾಲ್ಕಿದೆ, ಬಾಟ್ನಿ ಕೆ ಯು ಡಿಯಲ್ಲಿ ಒಂದಿದೆ, ಈ ಕಡೆ ಎರಡಿದೆ, ಕೆಮಿಸ್ಟ್ರಿಗೆ ಅನಲಿಟಿಕಲ್ ಒಂದಿದೆ, ಈ ಕಡೆ ಐದಿದೆ, ಇನ್ಆರ್ಗಾನಿಕ್ ಒಂದು ನಾಲ್ಕು, ಆರ್ಗ್ಯಾನಿಕ್ ಒಂದು ಎರಡು, ಫಿಸಿಕ್ಸ್ ಒಂದು ಮೂರು, geography chemistry general chemistry K U ಡಿಗೆ ಸಂಬಂಧಪಟ್ಟಂತೆ ಏಳಿದೆ, ಜಿಯೋಗ್ರಫಿ ಎರಡಿದೆ, ಮರೈನ್ ಬಯಾಲಜಿ ಒಂದು ಎರಡಿದೆ. ನೆಕ್ಸ್ಟು ಮ್ಯಾಥಮೆಟಿಕ್ಸ್ ಒಂದಿದೆ ಇವನ್ ಸೆಮ್ಮಿಗೆ, ಮ್ಯಾಥಮೆಟಿಕ್ಸ್ ಕೆ ಸಿ ಡಿಗೆ ಸಂಬಂಧಪಟ್ಟಂತೆ ಒಂದು ಮೂರು, M S C M C A P G D C ಎಂಟಿದೆ, micro ಮತ್ತು ಇದು ಮೂರು ಈ ಕಡೆ ಆರು, ಫಿಸಿಕ್ಸ್ ಏಳಿದೆ, ಫಿಸಿಕ್ಸ್ ಕೆ ಸಿ ಡಿಗೆ ಒಂದು ಮೂರಿದೆ, ಸ್ಟ್ಯಾಟ್ ಎರಡಿದೆ, ಜಿಯೋಲಜಿ ಮೂರು ಮೂರು. ನೆಕ್ಸ್ಟು ಪಿ ಜಿ ಕೋರ್ಸಸ್ಸಲ್ಲಿ ಕಾಮರ್ಸಲ್ಲಿ ಒಂದು ಕೊಟ್ಟಿದ್ದಾರೆ, ಅದು ಗದಗಿಗೆ ಒಂದಿದೆ, ಎಮ್ ಕಾಮ್ ಕಾರವಾರಲ್ಲಿ ಎರಡು ಮತ್ತು ಒಂದು ಕೊಟ್ಟಿದ್ದಾರೆ. ನೆಕ್ಸ್ಟು ಮ್ಯಾನೇಜ್ಮೆಂಟಲ್ಲಿ ಮೂರು ನಾಲ್ಕು, ಎಮ್ ಬಿ ಎ ಗದಗ್ ಮೂರಿದೆ. ನೆಕ್ಸ್ಟು ಎಜುಕೇಷನ್ ಫ್ಯಾಕಲ್ಟಿಯಲ್ಲಿ ಎಮ್ ಎಡ್ಡು ಮೂರಿದೆ, ಎಮ್ ಪಿ ಎಡ್ಡು ಹತ್ತು ಐದಿದೆ, ಎಲ್ ಎಲ್ ಎಮ್ ಎರಡು ಮೂರಿದೆ. ಓಕೆ, ಇಷ್ಟು ಹುದ್ದೆಗಳು ಅಂದರೆ ಸುಮಾರು ಎರಡುನೂರ ಹದಿನೈದು ಹುದ್ದೆಗಳೇನಿದಾವಲ್ಲ, ಈ ಹುದ್ದೆಗಳಿಗೆ ತಾವು ಇಪ್ಪತ್ತೊಂದನೇ ತಾರೀಕಿನ ಒಳಗಾಗಿ ನೀವು ಏನು ಮಾಡಬೇಕು, ಇಂಟ್ರೆಸ್ಟ್ ಇದ್ದರು ಅರ್ಜಿಯನ್ನು ಸಲ್ಲಿಸ್ಬೋದು. ಇಪ್ಪತ್ತೊಂದು ಎಂಟು ಇಪ್ಪತ್ತ್ನಾಲ್ಕರ ಒಳಗಾಗಿ ಅರ್ಜಿ ಸಲ್ಲಿಸ್ಬೋದು. Okay, thank you.